ಹಲೋ ಬ್ರದರ್, ಏನಿಲ್ಲಿ ಸರಿ ಬರ್ರಿ.
ಆಯ್ತು, ಅದು ನಿಧಾನ ಕೇಳು ಗುರು, ಅದಕ್ಕೆ ಯಾಕೆ ಹಂಗೆ ಎಗರಾಡ್ತಾ ಇದೆಯಾ?
ಏಯ್, ಗಾಡಿ ನಂದು, ಕೂತಿರೋ ನೀನು, ಸರಿ ಬಾ.
ಆಯ್ತು, ನಿಧಾನ ಕೇಳು, ನಿಧಾನ ಕೇಳು, ಅದಕ್ಕೆ ಯಾಕೆ ಹಂಗೆ ಎಗರಾಡ್ತಾ ಇದೆಯಾ?
ನಾನು ಹೇಳೋದೇ ಹಿಂಗೆ.
ಏನು ಇದೇನು ದೊಡ್ಡ ಗಾಡಿನ ಇದು? 200 cc ಗಾಡಿ ಕೊಂಬಿಟ್ಟು ಬಾರಿ ಎಗರಾಡ್ತಾ ಇದೆಯಾ?
ಏಯ್, ನನ್ನ ಗಾಡಿ ಬಗ್ಗೆ ಮುಟ್ತೀಯ ನೀನು? ಪ್ಲೀಸ್.
ಅಲ್ಲಿ ಅತ್ತ ಕಯ್ಯ ನನ್ನ ಹತ್ರ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ, ಏನೂ ಆಗಿಲ್ಲ ಇಲ್ಲಿ, ಯಾರಿಗೂ ಏನೂ ಆಗಲ್ಲ.
ಶಾಕ್ ಆಯ್ತಾ? Don't worry, ಏನು ತಲೆಗೆಡ್ಸ್ಕೊಬೇಡಿ. ಇದ್ರಲ್ಲಿ ನೋಡಿದ್ರಲ್ಲ ಏನು.
ಜಸ್ಟ್ ಎಲ್ಲ plastic materials, wood materials, cotton type materials. ಇವಾಗ ಹೊಡೆದಿದ್ದ ಬಾಟ್ಲಿ ಬಂದು ಸಕ್ಕರೆಯಿಂದ ಮಾಡಿರೋಂಥ ಮೆಟೀರಿಯಲ್, ಟೆನ್ಷನ್ನೇ ಆಗಬೇಡಿ. ಸೊ ಇವ್ರಿಗೇನು ಆಗಿಲ್ಲ, ಇಲ್ಲಿ ನೋಡ್ಕೊಂಬಿಡಿ. ಇದೆಲ್ಲ ಬಂದು ಫಿಲಮ್ಗೆ ಯೂಸ್ ಮಾಡೋಂಥ ಡಮ್ಮಿ ಮೆಟೀರಿಯಲ್ಸ್. ಇದೆಲ್ಲ ಎಲ್ಲಿ ರೆಡಿ ಮಾಡ್ತಾರೆ ಅಂತ ತೋರಿಸ್ತೀವಿ, ಬನ್ನಿ.
ಸರ್, ಈಗ ಸುತ್ತಿಗೆ ಮಾಡ್ತಾ ಇದ್ದೀರಾ
ಹಾಂ ಸರ್.
ಸರ್? ಇದು ಒಂದಿನ ಎಷ್ಟೊತ್ತಾಗುತ್ತೆ ಇದು ಮಾಡ್ಲಿಕ್ಕೆ?
ಹಾಗೆ ಸರ್, ಟೈಮ್ ಹಿಡೀತದ, ಒಂದು 3 ಅವರ್ಸರ ಬೇಕು ಒಂದು ಸುತ್ತಿಗೆ ಮಾಡೋಕ್ಕೆ.
ಹಾಂ ಹಾಂ ಹಾಂ. ಸೊ ಇದು ಫೈನಲ್ ಇದು ಈಗ?
ಹಾಂ, ಇದು ಲಾಸ್ಟ್ ಫೈನಲ್ ಕೊಟ್ಟಿದ್ದು.
ಬೇರೆ ಮತ್ತಿನ್ನೇನೇನು ಮಾಡ್ತೀರಿ ಸರ್?
ನಿಮಗೆ ಈ ಸಿನಿಮಾದ್ದು ಏನೇನು ಪರ್ಪಸ್ ಅದ ಅವೆಲ್ಲ ಎಂಟೈರ್ ಡಮ್ಮಿ ಏನೇನದ ಎಲ್ಲ ಮಾಡ್ತೀವಿ ಸರ್.
ಲಾಂಗು, ಮಚ್ಚು.
ಲಾಂಗು ಮಚ್ಚು ಇಲ್ಲಿ ನೋಡ್ತಿದ್ದೀರಲ್ಲ, ಚೈನ್ ಆಯಿತು, ಲಾಂಗ್ ಆಯಿತು, ಮಚ್ಚ ಆಯಿತು, ಈ ಥರ ಎಲ್ಲ ಪ್ರತಿಯೊಂದು ಇದಕ್ಕೆ ಜೀವ ಒಂದು ಬಿಟ್ಟು ಉಳ್ಕಿದ್ದೆಲ್ಲ ಡಮ್ಮಿ ಮಾಡಿ ಕೊಡ್ತೀವಿ ನಾವು.
ಹಾಂ ಹಾಂ ಓಕೆ. ಓಕೆ, ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀರಿ ಸರ್ ಇದಕ್ಕೆ ಡಮ್ಮಿಗೆ?
ಮೆಟೀರಿಯಲ್ದು ಮಾಡ್ತೀವಿ ಸರ್, ಅವು ಒಂದಿಷ್ಟು ಅದಾವ, ಅವೆಲ್ಲ ಯೂಸ್ ಮಾಡಿಕೊಂಡು ಮಾಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಸಿನಿಮಾದವ್ರು ಮಾತ್ರ ತಗೊಂಡು ಹೋಗ್ತಾರಾ, ಬೇರೆಯವರು ತಗೊಂಡು ಹೋಗ್ತಾರಾ ಸರ್?
ಹಾಂ, ಸಿನಿಮಾದವರು ಬರ್ತಾರೆ, ಈಗ ಮಾಮೂಲಿ ಶಾರ್ಟ್ ಮೂವಿ ಮಾಡೋರು ಬರ್ತಾರೆ, ಆ ಥರದ್ರಲ್ಲಿ ಒಂದಿಷ್ಟು ತಗೊಂಡು ಹೋಗ್ತಾರೆ.
ಸರ್, ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಇಲ್ಲಿ?
ನಾನೀಗ ಇಲ್ಲಿ ಬಂದು ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಸರ್ ಪರಿಚಯ ಆಗಿ ಒಂದು ವರ್ಷ ಆಯಿತು, ವರ್ಕ್ ಸ್ಟಾರ್ಟ್ ಮಾಡಿ ಒಂದು 8-9 ತಿಂಗಳಾಯ್ತು ಇಲ್ಲಿ ಮಾಡ್ತಾ ಇದ್ದು.
ಸರ್, ಇದು ಮಟನ್ ಕಟ್ ಮಾಡೋ ಮಚ್ಚು.
ಹಾಂ ಹಾಂ
ಇದನ್ನ ಫೈನಲ್ ಮಾಡ್ಕೊಡ್ತಾ ಇದ್ದೀನಿ, ಕಲರ್ ಸೆಕ್ಷನ್ಗೆ ಹೋಗುತ್ತೆ.
ಓಕೆ.
ಮತ್ತೆ ಇದು ಡ್ರ್ಯಾಗರು,
ಹಾಂ ಹಾಂ.
ಇದು ಫೈರ್ ಎಕ್ಸ್ಟಿಂಗ್ವಿಷರ್ ಇದೆ. ಇದು ಸ್ವಲ್ಪ ಇದು ಫೈನಲ್ ಆಗಿದೆ, ಸ್ವಲ್ಪ ಎಂಬ್ರಿ ಹಾಕ್ಬಿಟ್ಟು ಕೊಡೋದು.
ಅದೇನು ಫೈನಲ್ ಆಗ್ಬೇಕದು? ಪೇಂಟ್ ರೆಡ್ ಕಲರ್ ಪೇಂಟ್ ಏನೋ ಮಾಡ್ಬೇಕು.
ಇಲ್ಲ, ಪೇಂಟ್ ಆಮೇಲೆ ಅವ್ರು ಮಾಡ್ತಾರೆ, ಪಟ್ಟಿ ಮಾಡಿ ಅವ್ರು ಪೇಂಟ್ ಮಾಡ್ಕೊಂತಾರೆ.
ಓಕೆ.
ಬೇರಿಂಗ್ ರಾಡ್ ಇದೆ, ಇವೆಲ್ಲ ಇವನ್ನೆಲ್ಲ ಈಗ ಕಲರ್ಗೆ ಹೋಗುತ್ತೀವಿ ಇದು.
ಹಾಂ. ಓ, ಬೇರಿಂಗ್ ಗಾರ್ಡ್.
ಹಾಂ, bearing rod, machinery rod, bearing rod ಇವೆಲ್ಲ ಕಲರ್ಗೆ ಹೋಗುತ್ತೆ.
ಹ್ಞೂ. ಓ, ಸಿನಿಮಾದಲ್ಲಿ ಇದೊಂದು ಬೇರಿಂಗ್ ಗಾರ್ಡೆಲ್ಲ ಹೊಡಿತಲ್ಲ, ಅದೇ ಇದೆ.
ಹೌದೌದು, ಹಾಂ, ಅದಕ್ಕೆ ಇದು ಯೂಸ್ ಆಗುತ್ತೆ.
ಇನ್ನು ಬೇರೆ ಎಲ್ಲ ಏನು ಮಾಡ್ತೀರಾ ಸರ್ ನಾವಿನ್ನು?
ಪ್ರತಿಯೊಂದು ಐಟಮ್ ಮಾಡ್ತೀವಿ ಸರ್, ಇಂಥದ್ದು ಮಾಡೋಂಥದ್ದು ಏನಿಲ್ಲ.
ಓಕೆ
ಎಲ್ಲ ಐಟಮ್ ಅವ್ರು ಏನು ಕೇಳ್ತಾರೋ ಅದೆಲ್ಲ ಡಮ್ಮಿ ಪರ್ಪಸ್ ಮಾಡ್ಕೊಡ್ತೀವಿ.
ಸರ್, ಹೇಳಿ ಇವಾಗ ಏನೀಗ ಶಿವರಾಜ್ ಕುಮಾರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಅವ್ರ ಆಗಿರ್ಬೋದು, ಇಂತರ ದೊಡ್ಡ ದೊಡ್ಡವರ ಸಿನಿಮಾಗಳಿಗೂ ಕೂಡ ಇಲ್ಲಿಂದನೇ ಈ ಒಂದು ಪ್ರಾಪರ್ಟಿಗಳೆಲ್ಲ ಹೋಗುತ್ತಾ ಸರ್?
ಹಾಂ, ದೊಡ್ಡ ಸಿನಿಮಾ ಸಣ್ಣ ಸಿನಿಮಾ ಅಂತಿಲ್ಲ, ಒಟ್ಟು ಇಡೀ ಇಂಡಸ್ಟ್ರಿಗೆ ಒಂದು ಭಾಗಶಃ ಒಂದು 70 ಭಾಗ ಹೋಗುತ್ತೆ ಸರ್.
ಹ್ಮ್ ಹ್ಮ್ 70% ಇಲ್ಲಿಂದನೇ ಇವೆಲ್ಲ ಏನು ಲಾಂಗ್ ಆಗಿರ್ಬೋದು, ಮಚ್ಚ ಆಗಿರ್ಬೋದು, ಚೈನ್ ಆಗಿರ್ಬೋದು.
ಹೌದು. ಈ ಫೈಟಿಗೆ ಸಂಬಂಧಪಟ್ಟಿದ್ದು ಸರ್, ಫೈಟಿಗೆ ಸಂಬಂಧಪಟ್ಟಿದ್ದಷ್ಟು ಐಟಮ್ಸ್ ಇಲ್ಲೇ ತಯಾರಾಗುತ್ತೆ ಸರ್, ಹೋಗುತ್ತೆ
ಹ್ಮ್ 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 ಹ್ಮ್.
ರೀಸೆಂಟ್ ಯಾವ ಸಿನಿಮಾ ಕೊಟ್ಟಿದ್ದೀರಾ ಸರ್?
ಸರ್. ರೀಸೆಂಟಾಗಿ ಈಗ ಅದೇ ಈಗ ರಿಲೀಸ್ ಹಂತದಲ್ಲಿರೋ KD ಮೂವಿಗೆ ಮಾರ್ಟಿನ್ನಲ್ಲಿ ಅಷ್ಟು ಫೈಟ್ ಕೊಟ್ಟಿದ್ದೀವಿ ಸರ್.
ಓಕೆ,
ಅದೇನು ಫೈಟಲ್ಲಿ ಏನು ಬರುತ್ತೆ ಆ ಪ್ರಾಪ್ಸ್ ಎಲ್ಲ ಅದೇ ನಾವು ತಯಾರು ಮಾಡಿದ್ದು. ಅದು ಬಿಟ್ಟರೆ ಈಗ KD ಕೊಟ್ಟಿದ್ದೀವಿ, ಅದು EOIಗೆ ಮಾಡಿದ್ವಿ, ಆಮೇಲೆ 45 ಕೊಟ್ಟಿದ್ದೀವಿ, ಆಮೇಲೆ ಇನ್ನೊಂದು ಯಾವುದೋ ಒಂದು
ಎಷ್ಟು ಸಿನಿಮಾಗೆ ಯಾವ್ದಾದ್ರು ಕೊಟ್ಟಿದ್ದೀರಾ? KGF
toxic.
ಟಾಕ್ಸಿಕ್ಕಿಗೆ ಬಾಟ್ಲುಗಳು ಕೊಟ್ಟಿದ್ದೀವಿ. ಸುಮಾರು ಮೂವಿ ಸರ್
ತುಂಬ ಆಲ್ಮೋಸ್ಟ್ ಎಲ್ಲ ಕವರ್ ಆಗುತ್ತೆ.
ಕವರ್ ಆಗುತ್ತೆ 70 ಭಾಗ.
ಸೊ ಇದು ಕ್ರಾಂತಿ ಸಿನಿಮಾದಲ್ಲಿ ಆಲ್ಮೋಸ್ಟ್ ತುಂಬಾ ಎಲ್ಲ ಪ್ರಾಪರ್ಟಿನೇ ಯೂಸ್ ಮಾಡಿದ್ರು. ಮನೆಗಳಾಗಿರ್ಬೋದು, ಶಾಲೆ ಆಗಿರ್ಬೋದು, ಅದೆಲ್ಲ ಮಾಡಿದ್ರು ಅದು.
ಅದು ಎಲ್ಲ ಆರ್ಟ್ ಡೈರೆಕ್ಟರ್ ಮಾಡ್ತಾರೆ ಸರ್.
ಓಕೆ,
ಅದು ಅದ್ರ ಪಾರ್ಟ್ ನಮಗೆ ಬರಲ್ಲ.
ನಿಮ್ದು ಓನ್ಲಿ ಫೈಟ್ಸ್.
ನಮ್ಮದು ಫೈಟಿಕ್ಸ್ ಅಲ್ಲಿ ಏನು ಸಂಬಂಧಪಡುತ್ತೋ ಪ್ರಾಪ್ಸು ಆ ಥರದ್ದು ಮಾಡ್ಕೊಡ್ತೀವಿ.
ಹಾ. ಹ್ಮ್
ಬ್ರೇಕಬಲ್ಲು ಅನ್ಬ್ರೇಕಬಲ್ ಐಟಮ್ಸ್ ಮಾಡೋದು.
ಹ್ಮ್. ಅಂದ್ರೆ ಸರ್ ಇವಾಗ ಇಲ್ಲಿಗೆ ಬಂದ್ಬಿಟ್ಟು ಯಾವ ರೀತಿ ಇಲ್ಲಿ ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕು, ಏನ್ ಹೆಂಗೆ ಬರೀ ಬಾಡಿಗೆ ಕೊಡ್ತೀರಾ?
ಇಲ್ಲ ಸರ್, ಇದು ಏನಂದರೆ ಇದು ಮುರಿದು ಹೋಗೋದ್ರಿಂದ ಬಾಡಿಗೆಗೆ ಕೊಡೋಕ್ಕೆ ಬರಲ್ಲ ಸರ್. ಇದು ಬೇಸಿಕಲಿ ಇದು ಅವರಿಗೆ ಪರ್ಚೇಸನ್ನೇ ಫೈನಲ್ ಮಾಡ್ತಾರೆ.
ಹ್ಮ್.
ಬಾಡಿಗೆ ಕೊಟ್ಟಾಗ ಏನಾಗುತ್ತೆ, ಇದು ಮುರಿದೋಗುತ್ತೆ. ಮತ್ತು ಅವರು ಬಾಡಿಗೆ ಜೊತೆಗೆ ತಯಾರಿಕೆ ವೆಚ್ಚನೂ ಕೊಡ್ಬೇಕು, ಅವ್ರು ಬರ್ಡನ್ ಆಗುತ್ತೆ ಪ್ರೊಡ್ಯೂಸರ್ಗೆ.
ಸರ್ ಲೊಕೇಶನ್ ಒಂದು ಹೇಳ್ಬಿಡಿ ಹೇಗೆ.
ಸರ್, ಇದು ಲಗ್ಗೆರೆನಲ್ಲಿ ಫ್ರೆಂಡ್ ಸರ್ಕಲ್ ಹತ್ರ ಲೊಕೇಟ್ ಆಗಿದೆ. ಪಕ್ಕದಲ್ಲೇ ರಾಜೇಶ್ವರಿ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ಇದೆ ಸರ್ ಲಗ್ಗೆರೆ.
ಓಕೆ, ಹಾಗೆ ಒಂದ್ಸಲ ಫೋನ್ ನಂಬರ್ ಹೇಳ್ಬಿಡಿ ಸರ್.
9743570110.
ಏನ್ ರೇಟ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
ಇದು ರೇಟು ಅಂದರೆ ಒಂದೊಂದು ಒಂದೊಂದು ಥರ ಇರುತ್ತೆ ಸರ್.
ಹ್ಮ್
ಈಗ ಯಾಕಂದರೆ ಕನ್ನಡ ಇಂಡಸ್ಟ್ರಿ ಆಗಿರೋದ್ರಿಂದ ನಾವು ಎಕ್ಸ್ಪೆನ್ಸಿವ್ ಆಗಿನೂ ಮಾಡೋಕ್ಕಾಗಲ್ಲ.
ಹ್ಮ್.
ಈಗ ಕೆಲವು ಸರಿ ಎಕ್ಸ್ಪೆನ್ಸಿವ್ ಮೆಟೀರಿಯಲ್ ಉಪಯೋಗಿಸಿದಾಗ ನಾವು ಎಕ್ಸ್ಪೆನ್ಸಿವ್ ಮಾಡಬೇಕಾಗತ್ತೆ. ಅದನ್ನು ನೋಡ್ಕೊಂಡು ಈಗ ಪ್ರೊಡ್ಯೂಸರು ಮತ್ತು ನಮ್ಮ ಕನ್ನಡ ಸಿನಿಮಾ ಮಾರ್ಕೆಟಿಂಗು ಇವನ್ನೆಲ್ಲ ನೋಡ್ಕೊಂಡು ನಾವು ರೇಟ್ ಇಡಬೇಕಾಗತ್ತೆ ಸರ್.
ರೀಸನಬಲ್ ಆಗಿರುತ್ತೆ ಒಟ್ಟು ಟೋಟಲ್.
ರೀಸನಬಲಾಗಿ ಮಾಡಬೇಕಾಗುತ್ತೆ ಸರ್. ತುಂಬ ಹೆವಿ ಮಾಡಿದ್ರೆ ನಮ್ಮ ಹತ್ರ ಬರಲ್ಲ. ಪ್ರೊಡ್ಯೂಸರ್ ಏನು ಮಾಡ್ತಾರೆ, ನಿಧಾನಕ್ಕೆ ಒಂದೊಂದು ಐಟಮ್ ಕಟ್ ಮಾಡ್ತಾರೆ. ಆವಾಗ ಫೈಟಿಗೆ ಸಂಬಂಧಪಟ್ಟಿದ್ದು ಆ ಎಫೆಕ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡಿ ನಾವು ಸ್ವಲ್ಪ ಲಾಭನ ಕಮ್ಮಿನೇ ಇಟ್ಟಿರ್ತೀವಿ ಸರ್.
ಸರ್ ಯಾವುದಾದ್ರು ಪ್ರಾಪರ್ಟಿ ಬೇಕು ಅಂದರೆ ನಿಮ್ಗೆ ಎಷ್ಟು ದಿನ ಮೊದಲೇ ಆರ್ಡರ್ ಮಾಡಬೇಕು?
ಸರ್, ಕೆಲವು ಈಗೇನಂದರೆ ಒಂದು ವಾರ ಮುಂಚೆ ಹೇಳಿದ್ರೆ ಚೆನ್ನಾಗಿ ಬರುತ್ತೆ. ಒಂದು 4 ಡೇಸ್ ಬಿಫೋರ್ ಹೇಳ್ಬೇಕು ಸರ್ ಮಿನಿಮಮ್.
ನಿಮ್ಮ ಯಾವ್ದು ರೆಡಿ ಸ್ಟಾಕ್ ಇರುತ್ತಾ ಇಲ್ಲ ನಿಮ್ಮ
ರೆಡಿ ಇರುತ್ತೆ, ಕೆಲವೆಲ್ಲ ರೆಡಿ ಇರುತ್ತೆ. ರೆಡಿ ಇದ್ದಾಗ ಏನಾಗುತ್ತೆ, ಪೇಂಟ್ ಮಾಡಿ ಕೊಡ್ತೀವಿ ಸರ್. ಕೆಲವು ಮಾತ್ರ
ಕೆಲವು ಡಿಸೈನ್ ಅವ್ರು ತೊಗೊಬಂದ್ರು ಅದನ್ನು ಮಾಡ್ಕೊಡ್ತೀರಾ ನೀವು?
ಮಾಡ್ಕೊಡ್ತೀವಿ
ಅವ್ರು ಕೆಲವು ಸಿನಿಮಾಗೆ ಬೇರೆ ಬೇರೆ ಥರ ಡಿಸೈನ್ಗಳು ಬೇಕಾಗಿರ್ತವೆ, ಕೆಲವೊಂದು ಮಚ್ಚು ಲಾಂಗ್ಗಳು, ಅದನ್ನು ಅವರ ಡಿಸೈನ್ ತಕ್ಕನಾಗೆ ಮಾಡ್ಕೊಡ್ತೀರಾ ನೀವು?
ಹಾಂ, ಮಾಡ್ಕೊಡ್ತೀವಿ ಸರ್. ಏನು ಬೇಕಾದ್ರೂ ಅವ್ರು ಯಾವುದೇ ರೆಫರೆನ್ಸ್ ಕಳಿಸಿ, ಸೈಜ್ ಕಳಿಸಿದ್ರು ಮಾಡ್ಕೊಡ್ತೀವಿ
ಸರ್ ಇದು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಸರ್. ಇದು ಒಂದು 10-15 ವರ್ಷ ಆಗಿದೆ, 10-15 ವರ್ಷ ಆಗಿದೆ.
15 ವರ್ಷದಿಂದ. ಹಾ,
ಫಸ್ಟ್ ನಾನು ಬೇಸಿಕಲಿ ನೀನಾಸಂನಲ್ಲಿ ಕೋರ್ಸ್ ಮಾಡಿದ್ದು. ಸೊ ಆವಾಗ ನಾಟಕ ಮಾಡ್ಕೊಂಡು, ಆಮೇಲೆ ಸಿನಿಮಾ ಸೀರಿಯಲ್ಲು ಮಾಡ್ಕೊಂಡು, ಆ ನಂತರ ಏನೋ ಬೇರೆ ಬೇರೆ ಕಾರಣಗಳಿಂದ ನಾನು ಈ ಆ ಡೈರೆಕ್ಷನ್
ಅಂದ್ರೆ ನೀವು basic artist.
Artist sir basic.
ಹಾ.
ಆಮೇಲೆ ಇದಕ್ಕೆ ಒಂದು ಆ ಡೈರೆಕ್ಷನ್ಗೆ ಬಂದಿದ್ದು ಕೆಲಸ.
ಯಾಕೆ ಸರ್ ಇದು ಕಲಾವಿದರಾಗಿ ಮುಂದುವರಿಯಕ್ಕೆ ಸಾಧ್ಯವಾಗ್ಲಿಲ್ವಾ?
ಕಲಾವಿದರು ಅಂದರೆ ಅಲ್ಲಿ ಕೆಲವು ನಮಗೆ ಏನನ್ಸುತ್ತೆ, ಈಗ ನಮ್ಗೆ ಯಂಗ್ಸ್ಟರ್ ಆದಾಗ ನಾವು ಹೀರೋ ಆಗಬೇಕು ಅಂತ ಆಸೆ ಇರುತ್ತೆ ಪ್ರತಿಯೊಬ್ಬರಿಗೂ. ನಮ್ಮ ಹೈಟ್ ನೋಡಿ ನಾವು ಹೀರೋ ಆಗಕ್ಕಾಗಲ್ಲ ಗೊತ್ತಾಗುತ್ತೆ, ಪ್ರಜ್ಞೆ ಬಂದ್ಬಿಡ್ಬೇಕು, ನಮ್ಮ ಶಕ್ತಿ ನಮ್ಮ ವೀಕ್ನೆಸ್ ಎರಡೂ ಗೊತ್ತಾಗಬೇಕು. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಇದೆಲ್ಲ ಇದೇನಾದ್ರು ಬೇರೆ ಹುಡುಕಬೇಕು, ಬದುಕಬೇಕಲ್ಲ ಸರ್. ನಮಗೆ ಕಳ್ತನ ಮೋಸ ಮಾಡಕ್ಕೆ ಬರಲ್ಲ, ಒಂದು ಬದುಕೋದು ಒಂದು ಯಾವ ರೀತಿ ಬದುಕ್ಬೋದು ಅಂತ ನಾವೇ ಆಯ್ಕೆ ಮಾಡ್ಕೊಂಡಿದ್ವಿ. ನೀನಾಸಂ ಆ ಥರದ್ದು ಕಲಿಸುತ್ತೆ ಎಲ್ಲರಿಗೂ, ಸ್ವಾವಲಂಬಿಯಾಗಿ ಹೆಂಗೆ ಬದುಕ್ಬೋದು ಮನುಷ್ಯ ಅಂತ.
ಹ್ಮ್ ಹ್ಮ್ ಇದು
ನಾಟಕನೇ ಮಾಡಬೇಕು ಅಂತೇನಿಲ್ಲ ಸರ್, ಬದುಕೋದು ಒಂದು ಅದ್ಭುತವಾಗಿ ಅದು ಕಲಿಸುತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ಕೆಲವರು ನಟರ ಆಗ್ಲಿಲ್ಲ ಅಂದ್ರೆ ಬೇರೆ ಬೇರೆ ಉದ್ಯೋಗಗಳನ್ನ ಇಟ್ಕೊಳ್ತಾರೆ. ಆದ್ರೆ ನಿಮ್ಗೆ ಇದು ಡಿಫ್ರೆಂಟ್ ಉದ್ಯೋಗ, ಇದು ತುಂಬಾ ರೇರು ಕಾಣೋದು. ಈ ರೀತಿ ಹೆಂಗೆ ನಿಮ್ಗೆ?
ಅದು ಏನು ಇಂಟ್ರೆಸ್ಟ್ ಆಯಿತು ಅಂದರೆ ಸರ್, ಒಂದು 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 ಮೂವಿ ಮಾಡ್ತಾಯಿದ್ವಿ. ಅಲ್ಲಿ ಒಬ್ಬ ಫೈಟ್ ಮಾಸ್ಟ್ರು, ಈ ಕರ್ನಾಟಕದವ್ರಿಗೆ ಏನು ಬರಲ್ಲ ಕಣ್ರಿ, ಇದು ಏನು ಹಿಂಗೆ ಮಾಡ್ತಾರೆ, ಏನು ಬರಲ್ಲ, ಅಲ್ಲಿಂದ ಇಲ್ಲಿಂದ ಕರೆಸ್ಬೇಕು, ಇವ್ರು ಯಾರು ರೆಡಿನೇ ಆಗಲ್ಲ, ಹಂಗೆ ಹಿಂಗೆ. ನಾನು ಆ ಮಾಸ್ಟ್ರಿಗೆ ಏನು ಉತ್ತರ ಕೊಡದೆ ನೆಕ್ಸ್ಟ್ ಅವ್ರದ್ದೇ ಪಿಕ್ಚರ್ಗೆ ನಾನೇ ಬೇಕಾಗಿ ಹಾಕ್ಸ್ಕೊಂಡು ಮೆಟೀರಿಯಲ್ ಮಾಡಿಕೊಟ್ಟು ಉತ್ತರ ಕೊಟ್ಟೆ. ಸೊ ಇದು ಈ ಥರ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಶುರು ಮಾಡಿದೆ. ಒಂದು ರೀಸನ್ ಏನು ಅಂದರೆ, ಒಂದು ಅವಮಾನ. ಈ ಪ್ರತಿಯೊಬ್ಬರ ಹಿಂದೆನೂ ಒಂದು ಸಣ್ಣ ಅವಮಾನಗಳಿರುತ್ತೆ, ಆ ಅವಮಾನದಿಂದ ಇದು ಉತ್ಪತ್ತಿಯಾಗಿದೆ.
ಹ್ಮ್ ಹ್ಮ್
ನಮಗೆ ನಾನು ಆ ಡೈರೆಕ್ಷನಲ್ಲೇ ಮುಂದುವರೆದಿದ್ರೆ ಸರ್ ಮತ್ತೊಂದು ಮನೆ ಸೈಟ್ ಇರೋದು. ಇವತ್ತು ನಾನು ಇದರಲ್ಲಿ ಈ ವೃತ್ತಿಲಿ ಇರೋದ್ರಿಂದ ಇದೊಂದು ಸ್ವಲ್ಪ ಲಾಭ ಕಮ್ಮಿ, ಸೇವೆ ಜಾಸ್ತಿ, ಅಂದರೆ ಸರ್ವಿಸ್ ಜಾಸ್ತಿ ಇರುತ್ತೆ. ಅಂದರೆ ಸೇವೆ ಅಂದರೆ ಫ್ರೀ ಅಂತಲ್ಲ, ಸರ್ವಿಸ್ ಜಾಸ್ತಿ ಕೊಡಬೇಕು ಇದಕ್ಕೆ, ಐಡಿಯಾ ಜಾಸ್ತಿ.
ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ ಸರ್ ಇಲ್ಲಿ?
ಸರ್ ಇಲ್ಲಿ ನೀವೇ ನೋಡ್ದಂಗೆ ಒಂದು ಸುಮಾರು ಜನ ಕೆಲಸ ಮಾಡ್ತಾರೆ. ಒಂದೊಂದು ಸರಿ ಕೆಲಸಗಳಿರುತ್ತೆ, ಒಂದೊಂದು ಸರಿ ಇರಲ್ಲ. ಆಷಾಢ ಈಗ ಯುದ್ಧ ನಡೀತಾ ಇದೆ, ಯುದ್ಧದ ಸಂದರ್ಭದಲ್ಲಿ ನಾವು ಸಿನಿಮಾ ತೆಗೆದ್ರೆ ಓಕೆ, ಯುದ್ಧ ಸಿನಿಮಾ ತೆಗೆಯೋದು ಕಮ್ಮಿ, ಮೋಸ್ಟ್ಲಿ ಜಾಸ್ತಿ ಆದರೆ ನಿಲ್ಲಿಸ್ಬೋದು. ಆ ಥರ ಸಂದರ್ಭದಲ್ಲಿ ಕೆಲಸಗಳಿರಲ್ಲ ಸರ್.
ಕನ್ನಡ ಬಿಟ್ಟು ಮತ್ತೆ ಬೇರೆ ಯಾವ ಇಂಡಸ್ಟ್ರಿ ಕೊಟ್ಟಿದ್ದೀರಾ?
ಕನ್ನಡ ಬಿಟ್ಟು ತೆಲುಗು ಇಂಡಸ್ಟ್ರಿಗೆ ಸ್ವಲ್ಪ ಕೊಟ್ಟಿದ್ದೀನಿ, ಮಲಯಾಳಂ ಇಂಡಸ್ಟ್ರಿಗೆ ಕೊಟ್ಟಿದ್ದೀನಿ. ಮಾಫಿಯಾ ಶಶಿ ಅಂತ ಫೈಟ್ ಮಾಸ್ಟ್ರು ಅವ್ರು ಬಂದು ತಗೊಂಡು ಹೋಗ್ತಾರೆ ಮಲಯಾಳಂನವ್ರು ಕೆಲವರು. ಇನ್ನು ತೆಲುಗು ಅವರು ಯಾರು ಒಂದಷ್ಟು ಕೋ ಡೈರೆಕ್ಟರ್ಸು ಬಂದು ತಗೊಂಡೋಗಿದ್ದಾರೆ ಸರ್.
ಒಟ್ಟಿಗೆ ಜೀವನ ನಡೀತಾ ಇದೆ ಸರ್ ಇದರಿಂದ ಏನಾದ್ರು?
ಜೀವನ ನಡೆಯುತ್ತೆ
ಅನ್ಕೊಂಡಂಗೆ ಏನಿದೆಯಾ ಇಲ್ವಾ?
ಅನ್ಕಂಡಂಗೆ ಅಂದರೆ ಜೀವನ ಸ್ವಲ್ಪ ಕಷ್ಟ ಇದೆ ಸರ್ ನಮಗೂ. ಯಾಕೆಂದರೆ ಬಂಡವಾಳ ಜಾಸ್ತಿ ಹೂಡಿಕೆ ಮಾಡಬೇಕು, ಲಾಭ ಕಮ್ಮಿ ಇರುತ್ತೆ. ತುಂಬ ಬಾರ್ಗೈನ್ ಮಾಡ್ತಾರೆ, ನಾವು ಅವ್ರನ್ನ ಬೈಯೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಬಿಸ್ನೆಸ್ ಇದು, ಸೊ ನಾವು ಬೇರೆ ಏನೋ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ, ಏನೋ ಯೋಚನೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದೊಂಥರ ಥ್ಯಾಂಕ್ಸ್ಲೆಸ್ ಜಾಬ್ ಥರ, ಯಾರು ಕೃತಜ್ಞತೆ ಇಟ್ಕೊಂಡಿರಲ್ಲ, ದುಡ್ಡು ಕೊಡ್ತೀವಿ ತಗೊಂಡೋಗ್ತೀವಿ ಅಂತಾರೆ ಅಷ್ಟೇ.
ಹೌದೌದು.
ಸೊ ಹಂಗಾಗಿ ನಮಗೂ ವೃತ್ತಿ ಮೊದಲು ಮೊದಲು ಸಖತ್ ತೃಪ್ತಿ ಕೊಡೋದು, ಅಂದರೆ ಖುಷಿ ಆಗೋದು ಹೊಸ ಮೆಟೀರಿಯಲ್ ಮಾಡಿಸಿದಾಗ, ಇನ್ನೊಂದು ಮಾಡಿದಾಗ. ಈಗ ಸ್ವಲ್ಪ ಈಗ ನನಗೆ ಈಗ ಮೊನ್ನೆ ನನಗೊಂದು ಡಿಸೆಂಬರಲ್ಲಿ ಏನೋ ಒಂದು ಹಾರ್ಟ್ ಪ್ರಾಬ್ಲಮ್ ಆದಾಗ ಒಂದೆರಡು ಸ್ಟಂಟ್ ಹಾಕಿದ್ದಾರೆ. ಅಂದರೆ ಈ ವೃತ್ತಿ ಎಲ್ಲ ಮಾಡಿ ನಂಗೆ ಸಿಕ್ಕ ಒಂದು ಪ್ರಶಸ್ತಿ, ಒಂದು ಹಾರ್ಟ್ ಅಟ್ಯಾಕ್ ಎರಡು ಸ್ಟಂಟ್ ಅಂತ ಹೇಳ್ತೀನಿ.
ಇನ್ನೊಂದು ಸರ್, ಇಂದು ಈ ಕೆಲವೊಮ್ಮೆ ನಿಮ್ಮ ಪ್ರಾಪರ್ಟಿ ಯೂಸ್ ಮಾಡ್ಕೊಂಡಿರ್ತಾರೆ, ಕೆಲವು ಸಿನಿಮಾಗಳು ಹಿಟ್ಟಾಗ್ತವೆ, ಅಂತ ಸಂದರ್ಭದಲ್ಲಿ ನಿಮ್ಗೆ ಕರೆದು ಗುರುತಿಸಿ ಏನಾದ್ರು ಒಂದು ಕೊಡೋದು ಅಥವಾ ಒಂದು ಮಾತಾಡ್ತಾ ಇದೆಯಾ?
ಏನು ಮಾಡೋಕ್ಕೆ. ಇಲ್ಲ, ಅದು ಇಲ್ಲ ಸರ್, ಆ ಥರದ್ದಿಲ್ಲ. ಅದು ಎಲ್ಲಿದೆ ಅಂದರೆ ಹಾಲಿವುಡ್ಡಲ್ಲೆಲ್ಲ ಒಂದು ಇದೆ, ಹೆಂಗೆ ಪ್ರಾಪ್ಸ್ ಮಾಸ್ಟರ್ ಅಂತ ಕರೀತಾರೆ ನಮ್ಮನ್ನು.
ಹೌದೌದು
ಸೊ ಅವರು ಈಗ ನಾನು ಆರ್ಟ್ ಡೈರೆಕ್ಟರ್ ಆಗಿದ್ರು ಇದರಲ್ಲಿ ಪ್ರಾಪ್ಸ್ನ ಮೇಕಿಂಗ್ ಮಾಡಿ, ಸೊ ಆ ವಿಭಾಗ ಇಲ್ಲಿ ಗುರ್ಸಲ್ಲ ನಮ್ಮಲ್ಲಿ. ಸದ್ಯ ಆರ್ಟ್ ಡೈರೆಕ್ಟರ್ ಹೆಸ್ರು ಹಾಕದೆ ಅವ್ರಿಗೊಂದು ಮುಜುಗರ ಆಗುತ್ತೆ ಇವತ್ತು, ಅಂಥ ಸಂದರ್ಭ ಇದೆ. ಅವ್ರು ಯಾರ ಹೆಸ್ರು ಹಾಕಲ್ಲ, ಅವ್ರು ಯಾರೋ ಒಬ್ಬರು music director, fight master, associate director, ಅವ್ರ ಹೆಸರು, ಪ್ರೊಡ್ಯೂಸರ್ ಹೆಸರು ಇಷ್ಟು ಹಾಕ್ತಾರೆ. ಕೆಲಸ ಮಾಡಿದಂಥ ಟೆಕ್ನಿಷಿಯನ್ಸ್ ಹೆಸರನ್ನ ಹಾಕ್ಬೇಕಾಗುತ್ತೆ, ಅವ್ರಿಗೊಂದು ಬೇರೆ ಕಡೆ ಊಟ ಸಿಗುತ್ತೆ ಅದರಿಂದ.
ಹೌದು.
ಸೊ ಈ ಥರ ತುಂಬ ಅದು ಈಗ ಹೊಸ ಬರ್ತಿರೋ ಡೈರೆಕ್ಟರ್ಗಳು ಅದನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ, ಹೆಸರುಗಳು ಹಾಕಲ್ಲ, ಬಳಸ್ಕೊಂತಾರೆ.
ಪ್ರಾಪರ್ಟಿ ಎಲ್ಲ ಬೆಳೆಸ್ಕೊಂತಾರೆ, ಸಿನಿಮಾ ಹಿಟ್ಟನ್ನು ಆಗುತ್ತೆ.
ಬಳಸ್ಕೊಂತಾರೆ, ಏನನ್ನ ಕಾಸು ಕೊಟ್ಟಿದ್ದೀವಲ್ಲ ಅಂತ. ಅವ್ರ ಧೋರಣೆ ಹೆಂಗಿರುತ್ತೆ ಅಂದರೆ, ಕಾಸು ಕೊಟ್ಟಿದ್ದೀವಿ ಮಾಡ್ಕೊಟ್ಟಿದ್ದಾರೆ ಅಷ್ಟೇ ಅಷ್ಟೇ.
ಕಾಸು ಕೊಟ್ಟು ಕೆಲಸ ಮಾಡಿದ್ದಾರೆ ಅನ್ನೋ ಧೋರಣೆ ಅವ್ರದ್ದು.
ಈಗ ನನಗೆ ನಮ್ಮಂತನ್ನು ಉಳಿಸಿದ್ರೆ ನಾವು ಇನ್ನೊಬ್ಬನ್ನ ಈಗ ಸೆಕೆಂಡ್ ಲೈನ್ ಲೀಡರ್ಶಿಪ್ನ ಡೆವಲಪ್ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿಗೆ ಒಂದು ಆಸ್ತಿ ಆಗ್ತಾ ಹೋಗ್ತಾರೆ. ಈಗ ದುಡ್ಡಿಲ್ಲದೆ ಯಾರು ಕೆಲಸ ಮಾಡ್ತಾರೆ?
ಹೌದು, ಅಲ್ಟಿಮೇಟ್ ಎಲ್ಲ ಅದೇ ಸರ್.
ಇವತ್ತು ಎಲ್ಲರೂ ದುಡ್ಡು ಇಟ್ಕೊಂಡೇ ಕೆಲಸ ಮಾಡ್ತಾರೆ. ಸೊ ಅದೊಂದು ಆ ಥರದ್ದು ಡೆವಲಪ್ ಮಾಡಿದಾಗ ನಮ್ಮ ನಿರ್ಮಾಪಕರಿಗೆ ಎಷ್ಟು ಅನುಕೂಲ ಆಗುತ್ತೆ. ನಾವೆಲ್ಲ ಅಲ್ಲೆಲ್ಲ ಚೆನ್ನೈಗೋ ಕೇರಳಕ್ಕೆ ಹೋಗಿ ಮಾಡಿಸ್ಕೋ ಬದಲು ಇಲ್ಲೇ ಮಾಡ್ಕೋಬೋದು.
ಸರ್, ಇನ್ನೊಂದು ನಿಮ್ಮ ಫೀಲ್ಡಲ್ಲಿ ಕಾಂಪಿಟೇಷನ್ ಇದೆಯಾ ಸರ್? ಈ ಫೀಲ್ಡಲ್ಲಿ
ಕಾಂಪಿಟೇಷನ್ ಅಂತ ಏನು ಇರಲ್ಲ ಸರ್. ಅದು ಏನಂದರೆ ಹೆಂಗಿರುತ್ತೆ ಕಾಂಪಿಟೇಷನ್ ಅಂದರೆ, ತುಂಬ ಅವ್ರಿಗೆ ಹೋಗುತ್ತೆ ಅಂದಾಗ ಅವ್ರವರೇ ಮಾಡ್ಕೊಂಡ್ಬಿಡ್ತಾರೆ.
ಹಂಗಲ್ಲ, ಈಗಂದ್ರೆ ಬೇರೆ ಫೀಲ್ಡಲ್ಲಿ ಈಗ ನೋಡಿ ಒಂದು ತರಕಾರಿ ಅಂಗಡಿ, ಹೋಟ್ಲ್ ಆದ್ರೂ ಅದು ಆಪೋಸಿಟ್ ಯಾರೋ ಬಂದ್ಬಿಡ್ತಾರೆ.
ಅಲ್ಲ
ಆ ಥರ ನಿಮ್ಗೆ ಯಾರು ಇದ್ರಲ್ಲಿ ಫೀಲ್ಡಲ್ಲಿ ಬರ್ತಾರ ಅಂತ
ಅಲ್ಲ ಅಲ್ಲಿ ಆ ಥರ ಇದ್ದಾರೆ ಅಂದ್ರೆ ಆ ಥರ ಇಲ್ಲ ಪಾಪ, ಆರೋಗ್ಯಕರವಾಗಿದ್ದಾರೆ ಎಲ್ಲ, ಆರೋಗ್ಯಕರವಾಗಿ ಎಲ್ಲ ಸ್ನೇಹ ಪರಿಚಯ.
ಅದು ಇಲ್ಲ.
ಈ ಥರದ್ದೊಂದು ವರ್ಕ್ ಬಂದಿದೆ, ನಾನು ತಗೊಳ್ಳ ಬೇಡವ, ನಾವು ವರ್ಕ್ ಬಂದಿದೆ, ನಿಮಗೆ ವರ್ಕ್ ಬಂದೈತಾ ಅಂತ ಪರಸ್ಪರವಾಗಿ ಕೇಳ್ಕೊತೀವಿ.
ಹ್ಮ್ ಹ್ಮ್ ಹ್ಮ್.
ಆ ಥರದ್ದು ಅನಾರೋಗ್ಯದ ಇದಿಲ್ಲ. ಎಲ್ಲರೂ ಮಾಡೋರೆಲ್ಲರೂ ಪರಿಚಯ, ಸಣ್ಣ ಸಣ್ಣದಾಗಿ ಮಾಡೋರು. ಈಗ ಅವ್ರ ಹತ್ರ ಇರಲ್ಲ, ನನ್ನ ಹತ್ರ ತೊಗೊಂಡು ಹೋಗ್ತಾರೆ. ಅವ್ರ ಹತ್ರ ಇಲ್ಲಿದ್ದು ನಾನು ಒಂದು ಸರಿ ತಗೊಂಬರ್ತೀನಿ.
ಬಟ್ ಅಂದ್ರೆ ನಿಮ್ ಕೆಲಸನ ಎಲ್ಲರೂ ಮಾಡೋಕ್ಕಾಗಲ್ಲ, ಅದರಿಂದ ಕಾಂಪಿಟೇಷನ್ ಇಲ್ಲ ನಿಮಗೆ.
ಕಾಂಪಿಟೇಷನ್ ಇಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಈ ವರ್ಕು ಹೆಂಗಿರುತ್ತೆ ಅಂದರೆ, ಒಂದು ಸಿನಿಮಾ ಅನ್ಕೊಳ್ಳಿ, ಅವನು ಸಣ್ಣ ಪುಟ್ಟದ್ದೆಲ್ಲ ನಾವು ಇದನ್ನ ನಂಬಿದೀವಿ, ಇದರಲ್ಲೇನೋ ಉದ್ಯೋಗ, ಮನೆ, ಜೀವನ ಏನೋ ನಡೆಯುತ್ತೆ ಅಂತ ಒಂದು ಭಾವಿಸಿದ್ವಿ. ಈಗ ಅವ್ರೇನು ಮಾಡ್ತಾರೆ, ಅದನ್ನು ಅವನಿಗೆ ನಾಲ್ಕು ಕಾಸು ಸಿಗುತ್ತೆ ಅಂತ, ಯಾವುದೋ ಒಂದು ದೊಡ್ಡ ಐಟಮ್ ಮಾಡೋದು ಸಿಗುತ್ತೆ ಅಂತ ಗೊತ್ತಾದರೆ ನಮ್ಗೆ ಆರ್ಡ್ರ್ ಮಾಡಲ್ಲ, ಅಲ್ಲೇ ಮಾಡ್ಕೊಂಬಿಡ್ತಾರೆ ಸ್ಪಾಟಲ್ಲೇ.
ಈ ಥರದ್ದೆಲ್ಲ ಇರುತ್ತೆ. ಈ ನಾವು ಅದನ್ನು ಕೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಯಾಕಂದ್ರೆ ಇದು ನಂಬಿದೀವಿ. ಇದು ನಮಗೊಂದು, ನಾನು ಹೇಳೋದು ನನ್ನ ಕುಟುಂಬ ನಡೆಯೋಕ್ಕೋಸ್ಕರ ಅಂತ ಮಾತಾಡ್ತಿಲ್ಲ. ಈ ಥರದ್ದು ಯಾರು ಟೆಕ್ನಿಷಿಯನ್ ಅವ್ರಿಗೆ ಕೊಟ್ಟರೆ ಸೆಕೆಂಡ್ ಲೈನ್ ಸಿಗುತ್ತೆ, ಇಡೀ ಇಂಡಸ್ಟ್ರಿಗೆ ಒಂಥರ ಬೇರೆ ಥರ ಒಂದು ದಿಕ್ಕಾಗುತ್ತೆ.
ಸರ್, ಇನ್ನೊಂದು ಯಾವ್ದಾದ್ರು ಈಗ ಒಂದು ಆರ್ಡರ್ ಕೊಟ್ಟಿರ್ತಾರೆ, ಯಾವುದೋ ಒಂದು ಸಿನಿಮಾ ನಿಂತೋಗ್ಬಿಡುತ್ತೆ, ಆ ಥರ ನಿಮಗೆ ತುಂಬಾ ಸಲ ಲಾಸ್ ಗೀಸ್ ಆಗಿದೆ ಯಾವ್ದಾದ್ರು ಉದಾಹರಣೆಗಳಿದೆಯಾ?
ಇಲ್ಲ ಸರ್, ಆ ಥರ ನಾವೇನು ಮಾಡ್ತೀವಿ ಅಂದರೆ ಅಡ್ವಾನ್ಸ್ ಮಾಡಿಸ್ಕೊತೀವಿ.
ಅಲ್ಲ, ಅಡ್ವಾನ್ಸ್ ಮಾಡ್ಬಿಡ್ತಾರೆ, ಒಂದು ಸುಮಾರು ಒಂದು 10 ಲಕ್ಷ ಮೆಟೀರಿಯಲ್ ಮಾಡಿ ಅಡ್ವಾನ್ಸ್ ಕೊಟ್ಬಿಡ್ತಾರೆ, ಏನೋ ಒಂದು 2 ಲಕ್ಷ 3 ಲಕ್ಷ ಕೊಟ್ಟೋಗ್ಬಿಡ್ತಾರೆ, ಆ ಸಿನಿಮಾ ಅರ್ಧಕ್ಕೆ ನಿಂತೋಗ್ಬಿಡುತ್ತೆ.
ಹಾಂ ಹಾಂ
ಅವಾಗ ನೀವು ಮೆಟೀರಿಯಲ್ ಎಲ್ಲ ಮಾಡ್ಬಿಟ್ಟಿರ್ತೀರಾ, ಅವಾಗ ಲಾಸ್ ಆದ್ರೆ ಏನು ಮಾಡ್ತೀರಾ?
ಇಲ್ಲ, ಅಷ್ಟೊಂದು ದೊಡ್ಡ ಮಟ್ಟದ ಈಗ 10 ಲಕ್ಷ ಅಂದರೆ ಏನು ಮಾಡ್ತೀವಿ ಗೊತ್ತಾ ಸರ್, ಮುಕ್ಕಾಲು ಭಾಗ ಅಮೌಂಟ್ನ ತಗೋತೀವಿ.
ಹಾಂ, ಓಕೆ, ಹಾಂ,
ಈ ದೊಡ್ಡ ಅಮೌಂಟು ಮುಕ್ಕಾಲು ಭಾಗ ಅಷ್ಟೇ ಖರ್ಚಿರುತ್ತೆ ಇಲ್ಲಿ.
ಹೌದೌದು.
ನಮಗೆ ಲಾಭ 1 ಲಕ್ಷ ಸಿಗ್ಬೋದು 10 ಲಕ್ಷದ ವರ್ಕ್ ಮಾಡಿದ್ರೆ ಮ್ಯಾಕ್ಸಿಮಮ್ ಅಂದರೆ.
ಹ್ಞೂ,
ಸೊ ಹಂಗಿರುತ್ತೆ ಇದು. ಸೊ ಅವಾಗ ಏನು ಮಾಡ್ತೀವಿ ನಾವು, ಮುಕ್ಕಾಲು ಭಾಗ ಹಣನ ಪಡ್ತೀವಿ.
ಆ ಥರ ಯಾವ್ದಾದ್ರು ಆಗಿದೆ ಇನ್ಸಿಡೆಂಟ್ ನಿಮ್ಮಲ್ಲಿ ಯಾವ್ದಾದ್ರು?
ಇಲ್ಲ, ಆ ಥರದ್ದು ಯಾವುದೂ ಆಗಿಲ್ಲ ಸರ್.
ಕನ್ನಡದ ಯಾವುದು ಆಗಿದೆ ಈ ಥರ?
ಸ್ವಲ್ಪ ಏನು ಮಾಡ್ತಾರೆ, ಒಂದು 2-3 ನಾನೇನು ಮಾಡಿದ್ದೀನಿ, ಒಂದು ರೂಲ್ಸ್ ಮಾಡ್ಕೊಂಡು ಭಾಳ ಮೋಸ ಮಾಡ್ತಾರೆ ಅಂತ, ಈ ಮೆಟೀರಿಯಲ್ ಆದಮೇಲೆ ದುಡ್ಡು ಕೊಟ್ಬಿಟ್ಟು ತಗೊಂಡೋಗಪ್ಪ ಅಂತ. ಒಂದಷ್ಟು ಜನದ್ದು ದುಡ್ಡು ಬರಬೇಕು, ಕೇಳಕ್ಕೆ ಹೋಗಿಲ್ಲ, ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀವಿ.
ಅಲ್ಲ, ಅದು ಒಳ್ಳೆ ಕೆಲಸ ಸರ್. ಈಗ
ಫೋನೇ ಎತ್ತಲ್ಲ ದೊಡ್ಡ ದೊಡ್ಡ ಪಿಕ್ಚರ್ನವ್ರೆ, ಸುಮ್ಮನೆ ಆಗ್ಬಿಡ್ತೀವಿ, ಹಿಂಗಿರುತ್ತೆ.
ಯಾಕಂದ್ರೆ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ, ನಮ್ದು ಸಿನಿಮಾ ಆಯ್ತು, ಆಕ್ಟಿಂಗ್ ಮಾಡೋದು, ಸಂಬಳನೇ ಕೊಡಲ್ಲ, ನಿಮ್ಗೆ ದುಡ್ಡೇ ಕೊಡಲ್ಲ ಅಂತ. ಅದಕ್ಕೋಸ್ಕರ ಈ ಕ್ವಶನ್ ಕೇಳಿದೆ ನಿಮ್ಮ ಹತ್ರ.
ಇಲ್ಲ ಇಲ್ಲ, ಇದು ಈ ಥರದ ಪ್ರಾಬ್ಲಮ್ಸ್ ಇದೆ. ಇದು ಒಂದು ಏನಂದರೆ ಈ ನಿರ್ಮಾಪಕರು ಇದ್ರ ಬಗ್ಗೆ ಭಾಳ, ಯಾಕೆಂದರೆ ನಾವೆಲ್ಲ ದಿನಗೂಲಿ ನೌಕರರ ಥರ, ನಮಗೆ ಇದು ಗೌರ್ಮೆಂಟ್ ಉದ್ಯೋಗ ತಿಂಗಳಿಗೆ ಖಚಿತವಾಗಿ ಉದ್ಯೋಗ ಅಥವಾ ದುಡ್ಡು ಬರುತ್ತೆ ಅಂತ ಐಡಿಯಾ ಇಲ್ಲ.
ಹೌದೌದು.
ನಾವು ಇವತ್ತಿನ ದುಡ್ಡು ಇವತ್ತು ಖರ್ಚು ಮಾಡೋ ಅಂತಾರೆ ಸುಮಾರು ಜನ ಬರ್ತಾರೆ. ಸೊ ಅದನ್ನು ಪ್ರೊಡ್ಯೂಸರ್ಸು ಅದನ್ನು ಗಮನ ಇಟ್ಕೊಂಡು 3 ದಿನಕ್ಕೊಮ್ಮೆ ಪೇಮೆಂಟ್ ಕ್ಲಿಯರ್ ಮಾಡಿದ್ರೆ ಯಾರಿಗೂ ಪ್ರಾಬ್ಲಮ್ ಇರಲ್ಲ. ಇದು ವಾರ 10 ದಿನ ಆದಾಗ ದುಡ್ಡು ಜಾಸ್ತಿ ಕಾಣುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ನಾಳೆ ಕೊಡೋಣ ನಾಡಿದ್ದು ಕೊಡೋಣ ನೆಗ್ಲಿಜೆನ್ಸಿಲಿ ಇದು ಸ್ವಲ್ಪ ಪೆಂಡಿಂಗ್ ಇಡುತ್ತೆ, ಅದು ಪ್ರಾಬ್ಲಮ್ ಇರುತ್ತೆ. ಒಂದಷ್ಟು ಜನ ಮಧ್ಯದವರು ತಿನ್ನೋ ಚಾನ್ಸಸ್ ಇರುತ್ತೆ, ನಾನು ಕೊಡಿಸ್ತೀನಿ ಬಿಡು ಅಂತ ಹಿಂಗೆಲ್ಲ ಇರುತ್ತೆ. ಈಗ ಒಂದು ನಿಮಗೂ ಗೊತ್ತಿರುತ್ತೆ, ಈ ಪ್ರತಿ ಫೀಲ್ಡನ್ನು ಈ ಥರದ್ದು ಹೆವಿಯಾದ ದುಡ್ಡಾಡೋ ಜಾಗದಲ್ಲಿ ಸಣ್ಣ ಪುಟ್ಟ ಮೋಸ ಅದು ಇದು ತಲೆಗಳಿದ್ದೇ ಇರುತ್ತೆ.
ಮಧ್ಯವರ್ತಿಗಳು. ಓಕೆ,
ಸರಿ ಸರ್, ಫೈನಲ್ ಆಗಿ ಹೇಳ್ಬಿಡಿ ಸರ್, ನಿಮ್ಮಲ್ಲಿ ಬಂದು ಪರ್ಚೇಸ್ ಮಾಡೋರಿಗೆ ಏನು ಹೇಳ್ತೀರಾ?
ನಮ್ಮಲ್ಲಿ ಬಂದು ಪರ್ಚೇಸ್ ಮಾಡೋರ್ಗೆ ಏನು ಹೇಳ್ತೀನಿ ಅಂದರೆ, ನಾನು ನಿಮಗೆ ದುಡ್ಡು ಕಮ್ಮಿ ಖರ್ಚಾಗಬೇಕು ಅಂದರೆ ಒಂದು ವಾರ ಮುಂಚೆ 10 ದಿನ ಮುಂಚೆ ಸ್ವಲ್ಪ ಬಂದು ನನ್ನ ಜೊತೆ ಡಿಸ್ಕಷನ್ ಮಾಡಿ ಯಾವ ಮೆಟೀರಿಯಲ್ ಮಾಡಬೇಕು ಅಂತ ಪ್ರಿಪೇರ್ ಮಾಡಿದ್ರೆ ಮೆಟೀರಿಯಲ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ದುಡ್ಡು ಕಮ್ಮಿ ಆಗುತ್ತೆ. ಅರ್ಜೆಂಟಲ್ಲಿ ಮಾಡಿಸಿದಾಗ ನಾವು 4 ಜನನ ಹಾಕೋ ಜಾಗದಲ್ಲಿ 8 ಜನನ ಹಾಕಿರ್ತೀವಿ, ಅವಾಗ ನಾವು ಕಮ್ಮಿ ಮಾಡ್ಕೊಳಕ್ಕಾಗಲ್ಲ. ಸೊ ಅವಾಗ ಅವರು ಬೇಗ ಬಂದು ಅಂದರೆ ಒಂದು ವಾರ ಮುಂಚೆ 10 ದಿನ ಮುಂಚೆ ನಮ್ಗೆ ಆರ್ಡ್ರ್ ಮಾಡಿ ಮಾಡಿಸ್ಕೊಂಡು ಹೋದ್ರೆ ನಮಗೊಂದು ಹೆಸರಿರುತ್ತೆ, ಅವ್ರಿಗೂ ಮೆಟೀರಿಯಲ್ ತುಂಬ ಚೆನ್ನಾಗಿ ಬಂದು ಸಮಾಧಾನ ಇರುತ್ತೆ.
ಹಾಂ, ಹಿಂದೆ ಬರಲಾ? ಹ್ಞೂ.
ಬನ್ನಿ.
ರೇ ಮಧು, ಏನ್ರಿ ಮಾಡ್ತಾ ಇದೀರಿ ನೀವು? ಈ ಲಾಂಗ್ ಹಿಡ್ಕೊಂಡು ರೀಲ್ಸ್ ಮಾಡ್ತಾ ಇದೀರಾ? ವಿನಯ್ ರಜತ್ಗೆ ಏನಾಯ್ತು ನೋಡಿದ್ರಲ್ಲ, ಬಿಗ್ ಬಾಸ್ ವಿನಯ್ ರಜತ್ಗೆ ಅವರು ಇದು ಜೈಲ್ಗೆ ಹೋಗಿ.
ಸರ್ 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 ತಲೆ ಕೆಡ್ಸ್ಕೋಬೇಡಿ, ಇದರಿಂದ ಏನೂ ಆಗಲ್ಲ, ಹೆದರ್ಕೋಬೇಡಿ.
ಕೂಲಾಗಿರಿ, ಆರಾಮಾಗಿ ತಲೆಗಿಸ್ಕೊಳ್ಳಿ,
ಓಕೆ, ಜಸ್ಟ್ ಪ್ಲಾಸ್ಟಿಕ್ ವುಡ್ಡು ಅಲ್ಲ ಬೆಂಡು.
ಇಟ್ಕೊಳ್ಳಿ.
ಹೌದಾ?
ಇದನ್ನೆಲ್ಲಿ ರೆಡಿ ಮಾಡ್ತಾರೆ ಅಂತ ನಾವು ತೋರಿಸ್ತೀವಿ, ಬನ್ನಿ.
ಹೌದಾ, ನಿಜನಾ? ಬನ್ನಿ ಬನ್ನಿ.
ನಿಜವಾಗ್ಲೂ ಬನ್ನಿ.
ಮತ್ತೆ ಒಂದು ಮೂರು ತೊಗೊಳ್ಳೋಣ, ಚೆನ್ನಾಗಿತ್ತು.
SOV ಗೌಡ್ರು ನೋಡಿ, ಎಲ್ಲ ವಿಡಿಯೋಗಳು ಒಂಥರ ಚೆನ್ನಾಗಿ ಓಡ್ತೈತೆ, ಬಟ್ ಆದರೂ ಎಲ್ಲೋ ಸ್ವಲ್ಪ ತಮ್ಲೈನು ಓಕೆ ಅಲ್ಲ.
ಅರ್ಜುನ್ ಅವರೇ, ವಿಡಿಯೋ ಓಡ್ತೈತೆ, ವ್ಯೂಸ್ ಬರ್ತೈತೆ, ಓಕೆ. ಅಲ್ಲಿ ನೋಡಿ, ಅದು ಆ ತಮ್ನೈಲ್ ನೋಡಿ, ಅದು ತಮ್ನೈಲಲ್ಲಿ ವಿಷಯ ಕರೆಕ್ಟಾಗಿ ಹಾಕಿರ್ತಾರೆ, ಒಂದು ನೀಟ್ನೆಸ್ ಇರಲ್ಲ, ಒಂದು ಫಾಂಟ್ ಇಲ್ಲ ಅದು. ನೀವು ಇನ್ನೊಂದು ವಿಷಯ ಗೊತ್ತಾ, ಅದ್ರ ಲೋಗೋ ನೋಡ್ಬೇಕು ನೀವು.
ಹಾಂ,
ಯಪ್ಪ, ಏನ್ ವಿಡಿಯೋ ಮಾಡ್ತಾನೆ, ಅದಿಗೆಡ್ಸ್ಬಿಟ್ಟವ್ರಿ ಈ ಚಾನಲ್ನ.
ಯಾಕೆ ಅಷ್ಟೊಂದು ಅರ್ಗೆಟ್ಸ್ಬಿಟ್ಟವ್ರೆ ಅಂತೀರ? ಮತ್ತು ಆದರೆ ಅಷ್ಟು ಓಡ್ತದಲ್ಲ ಅವ್ರದ್ದು,
ಈ ಹೆಂಗೆ ಓಡ್ತೈತೆ ಸ್ವಲ್ಪ ಅಷ್ಟೇ
ದೇವ್ರ ಮೇಲೆ ಬಾರ ಹಾಕ್ಬಿಟ್ಟು ಓಡಿಸ್ತವ್ರೆ ಅಂತೀರ?
ಅಷ್ಟೇ.
ಓಕೆ, ಹೋಲಿ ಬಿಡಿ, ಏನೋ ಒಂದು ಓಡ್ತೈತಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಬಂದೆ.
ಓಕೆ.
ಹಲೋ
ಏನ್ರಿ ಯಜಮಾನ್ರೆ?
ಹಾಂ ಗೌಡ್ರೆ, ಏನಿಲ್ಲಪ್ಪ, ನಿಮ್ಮದೇ ವಿಡಿಯೋ ನೋಡ್ತಾ ಇದ್ದೋ.
ಹೌದಾ, ಏನ್ ಸಮಾಚಾರ?
ಹಾಂ,
ಪರವಾಗಿಲ್ಲ, ಚೆನ್ನಾಗಿದಾವ?
ಅಲ್ಲ ನಮಗೇನೋ ಓಕೆ, ಬಟ್ ಮಧುವ್ರಿಗೆ ಯಾಕೋ ಲೈಕ್ ಆಗ್ತಿಲ್ವೇ?
ಹೌದಾ, ಏನಂದ ಅವನು?
ಏನೋ ನಿಮ್ಮದು ಲೋಗೋ ಚೆನ್ನಾಗಿಲ್ವಂತೆ, ವಿಡಿಯೋ ತಮ್ಲೇನ್ ಹಾಕಕ್ಕೆ ಬರಲ್ಲ ಅಂತೆ.
ಹಂಗಂದ?
ಹಾಂ, ಆಮೇಲೆ ನಾನು ಹೇಳ್ದೆ ಅಂತ ಹೇಳ್ಬೇಡಿ ಅಪ್ಪ, ಆಮೇಲೆ ನಿಮ್ಮಿಬ್ರ ಮಧ್ಯೆ ನಾನು ತಂದಿಟ್ಟೆ ಅಂದ್ಬಿಟ್ಟು ನನಗೆ ಯಾಕೆ
ಸಿಗ್ಲಿ ಇರೋ, ಅವ್ನಿಗೆ ಹೇಳ್ತೀನಿ, ಉತ್ತರ ಕೊಡ್ತೀನಿ ಅವನಿಗೆ. ಹಾ, ಇಲ್ಲಿ ನಿನ್ಗೇನ್ ಏನ್ ತಲೆ ಕೆಡ್ಸ್ಕೊಬೇಡ, ಅವ್ನ್ ಬರ್ಲಿ.
ಸುಮ್ಮನೆ ಯಾಕೆ?
ಇಷ್ಟೆಲ್ಲ ನಾನು ಮಾಡ್ದಾನೆ, ಚೆನ್ನಾಗಿ ಮಾಡ್ದಾನೆ, ನನ್ಗೆ 1 ಲಕ್ಷದ ಮೇಲೆ ಬಂದ್ಬಿಟ್ರೆ ಕೇಳ್ತೀನಿ ಅವನನ್ನೇ, ಬರ್ಲಿ ಇವತ್ತು.
ಏನೋ ನಂಗೆ ಗೊತ್ತಿಲ್ಲ, ನಾನು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊ ಬರ್ತೀನಿ.
ಹ್ಮ್ ಸರಿ.
ಅರ್ಜುನ್ ಅವರೇ, ಏನ್ ಕೊಡ್ರಿ, ಏನ್ ಆರಾಮ?
ಏನ್ರಿ? ಹಾ ಏನ್ ಹಾ ಆರಾಮಿದ್ದೀನಿ, ನೀವು ಆರಾಮಾಗಿದ್ದೀರಾ?
ಆರಾಮ್ ರೀ.
ಹಾ, ಏನ್ ಸಮಾಚಾರ? ನಾನು ಹಾ ಮೇಲ್ಗಡೆ ಮಾತ್ರ ಚೆನ್ನಾಗಿ ಮಾತಾಡ್ತೀರಿ, ಏನ್ರಿ ನೀವು ಹೇಳಿರೋದು?
ಏನ್ರಿ ನಿಮ್ ವಿಡಿಯೋಗಳೆಲ್ಲ ಹಂಗ್ ಬರ್ತವೆ?
ಹಾ, ಏನೋ ನಾನು ಚೆನ್ನಾಗಿ ಮಾಡಲ್ವಂತ ತಮ್ಮನೇಲು
ಏನ್ ಹೇಳ್ದೆ? ಏಯ್, ನಾನೆಲ್ಲ ಹೇಳ್ದೆ?
ಮೇಲ್ಗಡೆ ಎಲ್ಲ ಚೆನ್ನಾಗಿ ಮಾತಾಡ್ತೀರಾ, ಏನ್ರಿ ಬೇರೆ ಕಡೆ ಎಲ್ಲ ಆ ರೀತಿ ಹೇಳ್ತೀರಾ ನೀವು? ಹಾ, ನನ್ನ ಬಗ್ಗೆ ಯಾಕೆ ಆ ರೀತಿ ಮಾತಾಡ್ತೀರಾ ಅಂತ ನಾನು ಕೇಳ್ತಾ ಇರೋದು.
ಏಯ್ ಇಲ್ಲ ಕೊಟ್ರೆ, ನಾನೇನು ಹೇಳಿಲ್ಲ. ಏ ಇಲ್ಲ ಕೊಟ್ರೆ, ಏ ರೀ ಕೊಟ್ರೆ.
ಯಾವ ಏನು?
ಓಕೆ ಓಕೆ, ಗಾಬರಿ ಆಗ್ಬಿಡಿ. ನೋಡಿ ಕೊಡ್ರೆ, ನಾವು ಮಾಡಿದ ತಮಾಷೆಗೋಸ್ಕರ ನೋಡಿ ಇದೆಲ್ಲ,
ಎಸ್, ಹೌದು, ಇಬ್ರು ಹೊಡೆದಾಡ್ಕೊಂಡ್ರಿ ಹೊಡೆದಾಡ್ಕೊಂಡ್ರಿ ಅಂತ ಅನ್ಕೊಂಡ್ರಿ, ಬಟ್ ನಾವಿಬ್ರು ಹೊಡೆದಾಡ್ಕೊಂಡಿಲ್ಲ ಆಕ್ಚುಲಿ. ಇವು ಹೇಳ್ರಿ.
ಇವೆಲ್ಲ ಡಮ್ಮಿ ಪೀಸು. ಈಗೇನ್ ನೋಡ್ತಾ ಇದು ಡಮ್ಮಿ ಹೆಂಚು.
ಎಸ್ ನೋಡಿ,
ಆಕ್ಚುಲಿ ನೋಡಿ ಏನಾಗಲ್ಲ.
ಓಕೆ, ಸಿನಿಮಾದಲ್ಲಿ ಬಳಸುವಂತ ಡಮ್ಮಿ ಹೆಂಚಸ್ಸು ಇದು ಅಷ್ಟೇ. ಇಟ್ಟಿಗೆ ಏನ್ ನೋಡ್ತಾ ಇರೋ ಇದು ಒರಿಜಿನಲ್ ಇಟ್ಟಿಗೆ ಅಲ್ಲ.
ಹೌದು,
ಸಿನಿಮಾದಲ್ಲಿ ಏನ್ ಬಳಸ್ತಾರೋ ಅದು ಡಮ್ಮಿ ಇಟ್ಟಿಗೆಗಳು.
ಎಸ್, ಇದು ಸ್ಪಾಂಜಿಂದ ಮಾಡಿರ್ತಕ್ಕಂಥದ್ದು ಅದು.
ಸೊ ಬನ್ನಿ ಇದ್ರ ಬಗ್ಗೆ, ಈ ಡಮ್ಮಿ ಇಟ್ಟಿಗೆಗಳು, ಡಮ್ಮಿ ಪ್ರಾಪರ್ಟೀಸ್ನ ಎಲ್ಲಿ ಮಾಡ್ತಾರೆ ಅಂತ ನಮ್ಮ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಅದ್ರ ಜೊತೆಗೆ ಇನ್ನೊಂದು ಶಾಕಿಂಗ್ ಏನ್ ಗೊತ್ತಾ, ಇಲ್ಲಿ ನೋಡಿ, ನೋಡ್ರೆ ತೊಳಿ ನೋಡಿ, ಇದು ಸುತ್ತಿಗೆ ನೋಡಿ, ರಿಯಲ್ ಸುತ್ತಿಗೆನ ನೀವು ಹಿಂಗಿಡಿದು ಒಂದು ಕೈಲಿ ಎತ್ತೋಕೆ ಆಗಲ್ಲ.
ಹೌದು ಹೌದು ಹೌದು, ಸತ್ಯ ಸತ್ಯ ಸತ್ಯ. ಇಲ್ಲ ನೋಡಿ, ಹೌದು, ಇದು ಮಚ್ಚು.
ಆದ್ರೆ ಇದನ್ನ ನೀವು ಒಂದು ಕೈಯಲ್ಲಿ ಎತ್ತಬಹುದು, ಈ ರೀತಿ ಎಲ್ಲ ಮಾಡ್ಬೋದು. ಸೊ ಇದೆಲ್ಲ ಡಮ್ಮಿ, ಇದು ಯಾವುದು ಒರಿಜಿನಲ್ ಅಲ್ಲ. ಇದು ಅಷ್ಟೇ ಒರಿಜಿನಲ್ ಮಚ್ಚಲ್ಲ, ಡಮ್ಮಿ ಮಚ್ಚು. ಇದನ್ನೆಲ್ಲ ಸಿನಿಮಾದಲ್ಲಿ ಬಳಸುವಂಥದ್ದು. ಈ ಪ್ರಾಪರ್ಟೀಸ್ನೆಲ್ಲ ಎಲ್ಲಿ ಮಾಡ್ತಾರಪ್ಪ ಅಂತಂದ್ರೆ ಲಗ್ಗೆರೆಯಲ್ಲಿ ಮಾಡ್ತಾರೆ. ಸೊ ಬನ್ನಿ ಅಲ್ಲಿ ಹೋಗೋಣ, ಯಾವ್ಯಾವ ತರ ಪ್ರಾಪರ್ಟೀಸ್ ಮಾಡ್ತಾರೆ, ಯಾವ್ಯಾವ ಸಿನಿಮಾಗಳಿಗೆ ಪ್ರಾಪರ್ಟೀಸ್ ಮಾಡ್ಕೊಟ್ಟಿದ್ದಾರೆ, ಸೊ ಎಲ್ಲವನ್ನು ತಿಳ್ಕೊಳ್ಳೋಣ. ಸೊ ಬನ್ನಿ.
ಎಸ್.